ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Shree Ganesh cooking channel ಗೆ ನಿಮಗೆ ಇನ್ನೊಮ್ಮೆ ಸ್ವಾಗತ. ನಾನು ತುಂಬ ದಿನದ ನಂತರ ಈ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇಲ್ಲಿ ನಾನು ಎರಡು ಹೊಸ ಐಟಮ್ನೊಂದಿಗೆ ಬಂದಿದ್ದೀನಿ. ಹೊಸ ಐಟಮ್ ಏನಲ್ಲ, ಚಪಾತಿಯ ಮಿಲ್ಕ್ ಶೇಕ್ ಎಲ್ಲರಿಗೂ ಗೊತ್ತಿರುವಂಥದ್ದೇ. ಬಟ್ ಇದನ್ನು ನಾನು ಇವತ್ತು ಒಡೆದು ಹೋದ ಹಾಲಿನಿಂದ ಯಾವ ರೀತಿ ಮಾಡ್ಬೋದು ಅಂತ ಇದನ್ನು ನಿಮಗೆ ತಿಳಿಸ್ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ನಮ್ಮ ಮನೆಯಲ್ಲಿ ಸುಮಾರು 1 ಲೀಟ್ರ್ ಹಾಲಿನಷ್ಟು ಒಡೆದು ಹೋಗಿತ್ತು. ಆ ಹಾಲಿನಲ್ಲಿ ನಾನು ಸ್ವಲ್ಪ ನಮ್ಮ ಮಜ್ಜಿಗೆಗೆ ಉಳಿಸ್ಕೊಂಡು ಮಿಕ್ಕಿದ ಹಾಲನ್ನು ನಾನು ಈ ರೀತಿ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ನೋಡಿ, ಹಾಲು ಈ ಥರ ಒಡೆದು ಹೋಗಿದೆ. ಸಾಮಾನ್ಯವಾಗಿ ಬೇಸಿಗೆಗಾಲದಲ್ಲಿ ಎಲ್ಲರ ಮನೇಲಿ ಹಾಲು ಒಡೆದು ಹೋಗುತ್ತೆ ಫ್ರೆಂಡ್ಸ್. ಇಲ್ಲಿ ನಾನು ಸ್ವಲ್ಪ ಬಟರ್ ಸ್ಕಾಚ್ ಮಿಲ್ಕ್ ಶೇಕ್ ಪೌಡ್ರನ್ನು ತೊಗೊಂಡಿದ್ದೀನಿ. ಇನ್ನು ನಾನು ಒಡೆದು ಹೋದ ಹಾಲಿನಲ್ಲಿ 1 ಕಪ್ ಹಾಲನ್ನ ಎತ್ತಿಟ್ಕೊಂಡು ಇದನ್ನು ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊತೀನಿ. ಇವಾಗ ಇದಕ್ಕೆ ನಾನು ಸ್ವಲ್ಪ 2 spoon butter scotch milk shake powder ಮತ್ತು ಸ್ವಲ್ಪ ಸಕ್ಕರೆ ಹಾಗೂ ಸ್ವಲ್ಪ ನಮ್ಮನೆ ಉಳಿದಿರೋ ವೆನಿಲಾ ಐಸ್ ಕ್ರೀಮ್ ನಾನು ಸೇರಿಸ್ಕೊತಾ ಇದ್ದೀನಿ. ಇದನ್ನು ಒಂದ್ಸಲ ಮಿಕ್ಸಿಯಲ್ಲಿ ಹಾಕಿ ರುಬ್ಕೋಬೇಕು. Milk shake ready. ಈ ಥರ ಮಾಡೋದ್ರಿಂದ ಇದು ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್, ಯಾರಿಗೂ ಅನುಮಾನನೇ ಬರಲ್ಲ ಈ ಥರ ಒಡೆದು ಹೋದ ಹಾಲಿನಿಂದ ಈ ಥರ ಒಂದು ಮಿಲ್ಕ್ ಶೇಕ್ ಮಾಡ್ಬೋದು ಅಂತ. ಇವಾಗ ನಾನು ಇದನ್ನು ಒಂದು ಗ್ಲಾಸ್ನಲ್ಲಿ ಬಗ್ಸ್ಕೊಳ್ತೀನಿ. ನೋಡಿ ಫ್ರೆಂಡ್ಸ್, ಮಿಲ್ಕ್ ಶೇಕ್ ರೆಡಿ ಆಯಿತು. ನೀವು ಕೂಡ ಇದೇ ಥರ ಮಾಡಿ, ನಿಮಗೂ ಕೂಡ ಒಡೆದು ಹೋದ ಹಾಲನ್ನ ಬೀಸಾಕಬೇಕು ಎನ್ನುವ ಒಂದು ಕಲ್ಪನೆ ಕೂಡ ಬರಲ್ಲ ಈ ಥರ ಮಾಡೋದ್ರಿಂದ. ಮನೇಲಿ ಯಾರಿಗೂ ಗೊತ್ತೇ ಆಗಲ್ಲ ಇದನ್ನು ಒಡೆದು ಹೋದ ಹಾಲಿನಿಂದ ಈ ಥರನೂ ಒಂದು ಅಡುಗೆ ಮಾಡ್ಕೋಬೋದಾ ಅಂತ. ನಾನು ಉಳಿದಿರೋ ಒಡೆದು ಹೋದ ಹಾಲನ್ನ ಚಪಾತಿ ಹಿಟ್ಟಿಗೆ ಕಲಸೋಕ್ಕೆ ಯೂಸ್ ಮಾಡ್ಕೊತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇದಕ್ಕೆ ನಾನು 2.5 ಕಪ್ನಷ್ಟು ಗೋಧಿ ಹಿಟ್ಟು ಹಾಕಿ ಇದನ್ನು ಕಲಿಸ್ಕೊತಾ ಇದ್ದೀನಿ. ಈ ಥರ ಮಾಡೋದ್ರಿಂದ ಚಪಾತಿ ಅಂತೂ ತುಂಬ ಸೂಪರಾಗಿ ಬರುತ್ತೆ ಹಾಗೂ ಟೇಸ್ಟಿಯಾಗೂ ಬರುತ್ತೆ, ಸ್ಮೂತಾಗಿ ಬರುತ್ತೆ ಫ್ರೆಂಡ್ಸ್. ಇದಕ್ಕೆ ನೀವು ಎಣ್ಣೆ ಹಾಕ್ದೇ ಹಾಗೆ ಬೇಯಿಸ್ಕೋಬೋದು, ಎಣ್ಣೆ ಹಾಕೋ ಅವಶ್ಯಕತೆ ಕೂಡ ಇಲ್ಲ. ನೋಡಿ ಫ್ರೆಂಡ್ಸ್, ಈ ಥರ ಚೆನ್ನಾಗಿ ಕಲಿಸ್ಕೋಬೇಕು. ನೋಡಿ, ನಾನು ಚಪಾತಿ ಹಿಟ್ಟನ್ನು ಹಾಕಿ ಇದನ್ನು ಈ ಥರ ಕಲಿಸ್ಕೊತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ. ಈ ಥರ ನಾನು ಸ್ಮೂತಾಗಿ ಇದನ್ನು ಕಲಿಸ್ಕೊತಾ ಇದ್ದೀನಿ. ಈಗ ಚಪಾತಿ ಹಿಟ್ಟು ರೆಡಿಯಾಗಿದೆ. ಇದುವರೆಗೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ನಾನು ಈ ದಿನದಲ್ಲಿ ತುಂಬ ಬ್ಯುಸಿಯಾಗಿದೆ, ಅದಕ್ಕೆ ನನಗೆ ಯಾವುದೇ ವಿಡಿಯೋನ ಅಪ್ಲೋಡ್ ಮಾಡಲಿಕ್ಕೆ ಸಾಧ್ಯ ಆಗಿಲ್ಲ. ಈಗ ಚಪಾತಿ ಹಿಟ್ಟು ರೆಡಿಯಾಗಿದೆ. ಇದು 2-3 ನಿಮಿಷ ಇದನ್ನು ಹಾಗೆ ರೆಸ್ಟ್ ಆಗಲಿಕ್ಕೆ ಬಿಡಬೇಕು. ನೀವು ಬೇಕಾದ್ರೆ ಅದನ್ನು ಎಣ್ಣೆ ಹಾಕೋಬೋದು, ಇಲ್ಲಾಂದರೆ ಹಾಕದೇನೂ ಇರ್ಬೋದು. ಒಂದು 2-3 ನಿಮಿಷ ಆಗಿದೆ. ಈಗ 2-3 ನಿಮಿಷ ಆಗಿದೆ. ಇವಾಗ ನಾನು ಸಣ್ಣ ಸಣ್ಣ ಉಂಡೆಗಳನ್ನಾಗಿ ಮಾಡ್ಕೊತೀನಿ. ಸಣ್ಣ ಸಣ್ಣ ಉಂಡೆ ಮಾಡಿಕೊಂಡು ನಾನು ಇದನ್ನು ಚಪಾತಿಯಾಗಿ ಲಟ್ಸ್ಕೊತೀನಿ. ನೋಡಿ ಫ್ರೆಂಡ್ಸ್, ಎಷ್ಟು ಸ್ಮೂತಾಗಿ ಬರುತ್ತೆ. ಚಪಾತಿ ಲಟ್ಸ್ಬೇಕಾದ್ರೆ ನಿಮಗೆ ಫೀಲಿಂಗ್ ಬರುತ್ತೆ ಎಷ್ಟು ಸ್ಮೂತ್ನೆಸ್ ಬಂದಿದೆ ಅಂತ.
ಈ ಅಡುಗೆ ಕೂಡ ನಾನು ನಮ್ಮ ಅಮ್ಮನಿಂದ ಕಲ್ತಿದ್ದು. ನಮ್ಮಮ್ಮ ಕೂಡ ಹಾಲು ಒಡೆದೋದ್ರೆ ಇದೇ ರೀತಿ ಮಾಡ್ತಾಯಿದ್ರು. ಅವ್ರ ಹಾಲನ್ನು ಎಲ್ಲನೂ ಮಜ್ಜಿಗೆ ಮಾಡಿಬಿಟ್ರೆ ಯಾರೂ ಕುಡಿತಿರ್ಲಿಲ್ಲ. ಅದಕ್ಕೆ ಸ್ವಲ್ಪ ಮಜ್ಜಿಗೆ ಮಾಡಿಬಿಟ್ಟು ಉಳಿದಿದ್ದ ಹಾಲನ್ನು ಈ ಥರ ಚಪಾತಿ ಹಾಗೂ ಮಿಲ್ಕ್ ಶೇಕ್ ಥರ ಅವ್ರು ಮಾಡ್ತಾಯಿದ್ರು. ನಮಗದೊಂದು ಸ್ವಲ್ಪನೂ ಗೊತ್ತಾಗ್ತಾ ಇರಲಿಲ್ಲ. ಆಮೇಲೆ ನಮ್ಮ ಅಮ್ಮ ಹೇಳಿದ ಮೇಲೆ ನಮಗದು ಗೊತ್ತಾಗ್ತಾಯಿತ್ತು. ಇವಾಗ ನೋಡಿ, ಚಪಾತಿನ ನಾನು ಈ ಥರ ಲಟ್ಸ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇದನ್ನು ನಾನು ನಿಮಗೀಗ ಬೇಯಿಸ್ಬಿಟ್ಟು ತೋರಿಸ್ತೀನಿ, ಎಷ್ಟು ಚೆನ್ನಾಗಿ ಬರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಒಳ್ಳೆ ಉಬ್ಬಿದ ಚಪಾತಿ ಥರ ಬರುತ್ತೆ ಫ್ರೆಂಡ್ಸ್. ಚೆನ್ನಾಗಿ ಉಬ್ಬಿ ಬರುತ್ತೆ ಚಪಾತಿ ಮಾತ್ರ, ಸೂಪರಾಗಿ ಬರುತ್ತೆ ನೋಡಿ ಫ್ರೆಂಡ್ಸ್. ಇವಾಗ ನಾನು ಇದನ್ನು ನಿಮಗೆ ಬೇಯಿಸ್ಬಿಟ್ಟು ತೋರಿಸ್ತಾ ಇದ್ದೀನಿ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಫ್ರೆಂಡ್ಸ್. ಚಪಾತಿ ಈ ಥರ ಬೇಯಿಸ್ಕೊಳ್ಬೇಕು ನೋಡಿ. ಅಲ್ಲೆಲ್ಲ ಎಷ್ಟು ಚೆನ್ನಾಗಿ ಉಬ್ಬಿ ಬರುತ್ತೆ, ತುಂಬ ಸ್ಮೂತಾಗಿ ಬರುತ್ತೆ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ. ನೀವು ಬೇಕಾದ್ರೆ ಎಣ್ಣೆನ ಹಾಕೋ ಬೇಯಿಸ್ಕೋಬೋದು, ಇಲ್ಲಾಂದರೆ ಹಾಕ್ದೇ ಬೇಯಿಸ್ಕೋಬೋದು ಇದನ್ನು. ನೋಡಿ, ಎಷ್ಟು ಅಲ್ಲೆಲ್ಲ ಎಷ್ಟು ಬಬಲ್ಸ್ ಥರ ಬಂದಿದೆ, ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ಚಪಾತಿ ಮಾತ್ರ. ಈ ಚಪಾತಿನ ನಾನು ಹಿಡಿದ್ಬಿಟ್ಟು ನಿಮಗೆ ತೋರಿಸ್ತೀನಿ, ಎಷ್ಟು ಸ್ಮೂತ್ನೆಸ್ ಫೀಲಿಂಗ್ ಆಗುತ್ತೆ ನಿಮಗೆ. ನಿಮ್ಮ ಮನೇಲಿ ಹಾಲು ಒಡೆದೋದ್ರೆ ನೀವು ಇದೇ ಥರನೇ ಮಾಡ್ಕೊಳ್ಳಿ. ಆಗ ನಿಮಗೆ ಹಾಲನ್ನು ಬಿಸಾಕ್ಬೇಕನ್ನೋ ಕಾನ್ಸೆಪ್ಟಿಗೆ ಬರಲ್ಲ. ನಿಮ್ಗೆಲ್ಲರಿಗೂ ಇನ್ನೊಮ್ಮೆ ಈ ಚಾನಲ್ಗೆ ಸ್ವಾಗತ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ ಫ್ರೆಂಡ್ಸ್, ಇನ್ನೊಂದು ಚಪಾತಿ ನಾನು ಬೇಯಿಸ್ಬಿಟ್ಟು ತೋರಿಸ್ತಾ ಇದ್ದೀನಿ. ಅದನ್ನು ತುಂಬ ಸೂಪರಾಗಿ ಉಬ್ಬು ಬಂದಿದೆ ಫ್ರೆಂಡ್ಸ್. ಹಾಗೆ ಇದು ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ಯಾರು ಬೇಕಾದ್ರೂ ಚಪಾತಿನ ಹಾಗೆ ತಿನ್ಬೋದು. ಹಲ್ಲಿಲ್ಲದೆ ಇದ್ದವರು ಕೂಡ ಈ ಚಪಾತಿನ ಆರಾಮಾಗಿ ತಿನ್ಬೋದು, ಅಷ್ಟೊಂದು ಸ್ಮೂತಾಗಿ ಬರುತ್ತೆ. ಇದ್ರ ಜೊತೆಗೆ ನಿಮಗೆ ಕಡಲೆಕಾಯಿ ಚಟ್ನಿ ಇಲ್ಲ ಟೊಮೆಟೊ ಗೊಜ್ಜು ಯಾವುದೇ ಸರಿ, ನೀವು ನಿಮ್ಗೆ ಏನು ಇಷ್ಟ ಅದನ್ನೇ ಮಾಡ್ಕೊಂಡು ತಿನ್ಬೋದು ಫ್ರೆಂಡ್ಸ್. ಈ ಥರ ನೋಡಿ, ನಾನು ಒಡೆದೋದ ಹಾಲಿನಿಂದ ಚಪಾತಿ ಮತ್ತು ನಾನು ಮಿಲ್ಕ್ ಶೇಕನ್ನ ಮಾಡಿ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ನೀವು ಇದೇ ಥರನೇ ಟ್ರೈ ಮಾಡಿ ಫ್ರೆಂಡ್ಸ್. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ friends. Thank you one and all. Thank you very much.